ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಶ್ರಾವಣ ಮಾಸದ ನಿಮಿತ್ತ ನಾಲತ್ವಾಡದ ವಿವಿಧ ಭಕ್ತರ ಮನೆಗೆ ಆಲ್ಮೇಲ್ ತಾಲೂಕಿನ ಮಲ್ಗಾಣ್ ಹಿರೇಮಠದ ಪಟ್ಟದ ದೇವರಾದ ಜಡಶಾಂತಲಿಂಗೇಶ್ವರ ಶ್ರೀಗಳು ಆಗಮಿಸಿ ಪ್ರಸಾದ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಈ ವೇಳೆ ಗಚ್ಚಿನಬಾವಿ ಓಣಿಯ ಹಿರಿಯರು ಹಾಗೂ ಹಿರಿಯರಾದ ಎ ಜಿ ಗಂಗನಗೌಡರು, ಸಂಗಪ್ಪಣ್ಣ ಹಂಪನಗೌಡರು ಸೇರಿದಂತೆ ಹಲವಾರು ಭಕ್ತರು ಉಪಸ್ಥಿತರಿದ್ದರು.
ಏಯ್ ಸೋಮ, ಏನಾಯ್ತಾ? ಅಯ್ಯೋ, ಅದು ಏನಂತ ಹೇಳ, ಹೋಗಿ ಬಂದು ಹೋಗಿ ಬಂದು ಅದೇನೋ ಹಿಡ್ಕೊಂಡ್ರು ಅಂತಾರಲ್ಲ, ಹಂಗೆ ಹೋಗಿ ಬಂದು ಹೋಗಿ ಬಂದು ಎಲ್ಲ ನನ್
ಇಲ್ಲ, ಒಂದು ತೆಗಿ ಅಪ್ಪ, ಫೋಟೋ ತೆಗಿ. ಅಡ್ಡ ಅಡ್ಡ ತೆಗಿ.
ಲೋ ಸೋಮ, ನೀನ್ ನೋಡಕ್ ಆಯ್ತಿಲ್ಲ ಕಲ. ಇರು, ಐಸ್ ಗಿಡ ತರ್ತೀನಿ, ಅದೆಲ್ ಬೇಕಲ್ಲಿ ಇಟ್ಕೋ.
ತೆಗಿತಿಲ್ಲ.
ಕೊಸಿ ಚೆನ್ನಾಗಾಯ್ತದೆ. ಪರ್ಸು ಫ್ರೆಂಡು ಅಂದ್ರೆ ನೀನ್ ಕಲ. ಎಷ್ಟೋ ಜನ ಐಸ್ ಇಟ್ಬಿಟ್ಟು ನೈಸ್ ಮಾಡ್ತಾರೆ, ಆದ್ರೆ ನೀನು ನೈಸ್ ಆಗಿರೋ ಐಸ್ನೇ ಇಡ್ತೀನಿ ಅಂತೀಯ.
ವಿಧಾನ ಮಾಡಿ
ಸಾಕು ಕಲ, ನನ್ ಕೈಲಿ ಆಗ್ತಿಲ್ಲ. ನಾನೇನಾರ ಹಿಂಗೆ ನೋವಲ್ಲಿ ಹೊಂಟೋದ್ರೆ ಮುಂದಿನ ಜನ್ಮದಾಗೆ ನೀನು ಹೊಟ್ಟೆಗೆ ಹುಟ್ಟು ಬರ್ತೀನಿ.
ಅದೇ ಟೈಮ್ದಾಗ.
ಸಾಕ್ವಿ ಗಡ್ಗಡ್ವ ಸಾಕಲ್ಲ, ಎಣ್ಣಾಗೆ ಹುಡ್ತೀನಿ.
ತೆಗಿತೀನಿ.
ಈಗಿಲ್ಲ, ಹಂಗೆಲ್ಲ ಏನ್ ಹಾಕಿಲ್ಲ. ಯಾಕ್ಲ ಪರ್ಸು, ನೀನ್ ಅಕ್ಕ ಹಾಕಿಲ್ವಾ? ಏನೆಲ್ಲ ಮಾತಾಡ್ತೀಯಲ್ಲ, ನಾನು ನಿನ್ ಸಾಯಕ್ಕಿಲ್ಲ ಅಂತ ಹೇಳಕ್ ಬಂದೆ ಕಲ. ಸರಿ ಸರಿ, ನೀನ್ ಹೋಗು, ರೆಸ್ಟ್ ಮಾಡ್ತಿರೋ, ಐಸ್ ಗಿಡ ತಗೋಬರ್ತೀನಿ. ಯಾಕೋಗ್ಲ ನನ್ನ ಮಗಂಗೆ.
ನಮೋ.
ಕೈ ಬಿಡಬೇಡ್ರಿ ಅದು
ಕೈ ಬಿಡಬಾರ್ದು.
ಹ್ಞೂ ಹಾಂ, ಕುಂಕುಮ ಹಚ್ಚ್ರಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಅಡ್ಡೆ ಬಟ್ಟಿ. ಹಾಂ, ಹೂವು. ಹ್ಞೂ, ಈಗ ಉದಿನ ಕಡೆ ಬಿಡೋದಕ್ಕೆ ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಈಗ ಅಜ್ಜ.
ನಮಸ್ಕಾರ.
ತೊಡೆ ಇರ್ತಾರೆ ಈ ಕಡೆ. ಹ್ಞೂ.
ನಮಸ್ಕಾರ.
ಇಲ್ಲಿ ತೊಳಿ. ಹ್ಞೂ, ಒರೆಸ್ರಿ.
ಅಪ್ಪ ಬಂದೆ ವರ್ಷ.
ಸಕ್ಕರೆ.
ಅಲ್ಲೈತೆ. ಹಲೋ, ಇಲ್ಲಿ ಬರ್ತೀವಲ್ಲ, ಇಲ್ಲಿ ಕಾಶಿನಾಥ ಮನ್ಯಾಗ ಬರ್ತೀನಿ.
ಕಾಶಿನಾಥ.